ಹಾಯ್ ಫ್ರೆಂಡ್ಸ್, ನಮಸ್ತೆ. nandagokula ಇವತ್ತಿನ ಸೀರಿಯಲ್ ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಮನೆಯಿಂದ ಆಚೆ ಹೋಗಿರೋ ಅಮ್ಮನ ಕರ್ಕೊಂಡು ವಲ್ಲಭ ಮನೆಗೆ ಬಂದಿರ್ತಾನೆ. ಆಗ ಗಿರಿಜಾ, ಅಲ್ಲಿ ಅಮ್ಮು ಎಲ್ಲಿಗೆ ಹೋಗಿದ್ದೆ? ಅದು ಯಾರಿಗೂ ಒಂದ್ ಮಾತು ಹೇಳ್ದೇನೆ ಹೋಗಿದ್ದೆ, ನಾವೆಲ್ಲ ಎಷ್ಟು ಭಯ ಪಟ್ಕೊಂಡಿದ್ವಿ ಗೊತ್ತಾ ಅಂತ ಹೇಳ್ತಾರಾಗ, ಅದು ಅತ್ತೆ ನಾನು ಸಿದ್ದನ ನೋಡಕ್ ಹೋಗಿದ್ದೆ ಅಂತ ಹೇಳೇ ಬಿಡ್ತಾಳೆ. ಏನು ಸಿದ್ದನ ನೋಡಕ್ ಹೋಗಿದೀಯಾ? ಅವನ್ ಯಾಕೆ ನೋಡಕ್ ಹೋಗಿದೀಯಾ ಅಂತ ಹೇಳಿದಾಗ ವಲ್ಲಭ, ಅವನ್ ಕದ್ದಿರೋ ಚಿನ್ನ ಇವಳಿಗೆ ವಾಪಸ್ ಕೊಡ್ತಾನೆ ಅಂತ ಅವನ ಹತ್ರ ಹೋಗಿದ್ಲು, ಇವಳಿಗೆ ಮೋಸ ಮಾಡಿ ಚಿನ್ನ ಎಲ್ಲ ಕತ್ಕೊಂಡು ಓಡೋಗಿರೋನು ಅಲ್ಲೇ ಇರ್ತಾನ, ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ ಇವಳಿಗೆ ಅಂತ ವಲ್ಲಭ ಅಮ್ಮನ ಬೈತಾ ಇರ್ತಾನೆ. ಆಗ ಗಿರಿಜಾ, ಅಲ್ಲಮ್ಮ ಸ್ವಲ್ಪನಾದ್ರೂ ನಿಂಗ್ ಬುದ್ಧಿ ಬೇಡವಾ? ಅಲ್ಲ ಇಷ್ಟೊತ್ತಲ್ಲಿ ಇಡೀ ದಿನ ಅವನ ಹುಡ್ಕೊಂಡ್ ಹೋಗಿದೀಯಲ್ಲ, ನೋಡ್ದವ್ರು ಏನ್ ಅನ್ಕೋತಾರೆ, ನಾಲ್ಕ್ ಜನ ನಾಲ್ಕ್ ತರ ಮಾತಾಡ್ತಾರೆ, ಅದನ್ನೆಲ್ಲ ಮರ್ತು ಬಿಡು ಅಂತ ಹೇಳಿದಾಗ ಮೀನಾ ಬಂದು, ದಯವಿಟ್ಟು ಅಮೂಲ್ಯ ಅರ್ಥ ಮಾಡ್ಕೋ, ಆ ವಿಷಯನ ಮರ್ತು ಬಿಡೋದೇ ನೀನ್ ಒಳ್ಳೇದು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ವಲ್ಲಭ ಅಮೂಲ್ಯ ಹತ್ರ ಬಂದು, ನಿನ್ನಿಂದ ಏನೇನ್ ಮಾಡ್ಬೇಕು ಏನೇನೋ ಗೊತ್ತಿಲ್ಲ, ಇವತ್ತು ಕಾಲೇಜ್ ರಜೆ ಹಾಕಿ ಮನೇಲಿ ಇರ್ಬೇಕು ಅಂತ ಅನ್ಕೊಂಡಿದ್ದೆ, ನಿನ್ನಿಂದ ನೋಡು ಈ ಅವಸ್ಥೆಯಲ್ಲಿ ಊರೆಲ್ಲ ಅಡ್ಡಾಡೋ ತರ ಆಗೋಯ್ತು, ಇನ್ನು ಏನೇನ್ ಮಾಡ್ತೀಯೋ ಏನೋ ನೀನು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಅಮೂಲ್ಯ ತುಂಬಾನೇ ಬೇಜಾರಲ್ಲಿ ರೂಮಲ್ಲಿ ಅಳ್ತಾ ಕೂತಿರ್ತಾಳೆ. ಹೊರಗಡೆಯಿಂದ ಭಾರ್ಗವ ಅಮ್ಮು ಬಾಗಲ್ನ ತಟ್ತಾನೆ. ಅಮ್ಮು ಹೊರಗಡೆ ಬಂದು, ಹೇಳಿ ಏನಾಗ್ಬೇಕಿತ್ತು ಅಂತ ಹೇಳಿದಾಗ, ಅದು ನನ್ನ ಹತ್ರ ಒಂದ್ ಫೋನ್ ಇತ್ತು, ಅದನ್ನೇ ನಿಮ್ಗೆ ಕೊಡೋಣ ಅಂತ ಬಂದಿದ್ದೆ, ಇದರಲ್ಲಿ ನಂದು ಹಳೆ ಸಿಮ್ ಬೇರೆ ಇದೆ, ಸ್ವಲ್ಪ ಚಾರ್ಜ್ ಖಾಲಿ ಆಗಿದೆ ಅಷ್ಟೇ, ಚಾರ್ಜ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಇವತ್ತು ನೀವು ಆಚೆ ಹೋಗಿದ್ರಲ್ವಾ, ಎಲ್ರು ಮನೇಲಿ ತುಂಬಾನೇ ಭಯ ಪಟ್ಕೊಂಡ್ಬಿಟ್ರು, ನಿಮ್ಮ ಹತ್ರ ಫೋನ್ ಇದ್ದಿದ್ರೆ ನಾವೆಲ್ಲ ಮಾಡಿ ತಿಳ್ಕೊಬೋದಿತ್ತು ನೀವ್ ಎಲ್ಲಿದ್ದೀರಾ ಅಂತ, ಆದ್ರೆ ಮನೇಲಿ ಎಲ್ರು ತುಂಬಾನೇ ಹೆದರ್ಕೊಂಡ್ಬಿಟ್ರು, ತಗೊಳ್ಳಿ ಈ ಫೋನ್ ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇದನ್ನೆಲ್ಲ ಗಿರಿಜಾ ಮತ್ತು ಮೀನಾ ನೋಡ್ಕೊಂಡು ನಿಂತ್ಕೊಂಡಿರ್ತಾರೆ. ಆಗ ಗಿರಿಜಾ, ನೋಡ್ದೀಯ ಮೀನಾ, ಅವನ್ ಎಷ್ಟೊಂದು ಒಳ್ಳೆಯವನು, ಆದ್ರೆ ಅವನ್ಗೆ ಯಾವ ಒಂದ್ ಒಳ್ಳೆ ಹುಡುಗಿನೂ ಸಿಗ್ತಾ ಇಲ್ಲ, ಅವ್ನ್ಗೇನಾದ್ರೂ ಮದುವೆ ಆಗ್ಬಿಟ್ರೆ ನಮ್ ಜೀವನ ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ತಾ ಇರುವಾಗ, ಹೌದತ್ತೆ ಯಾಕ್ ಚೆನ್ನಾಗಿರಲ್ಲ ಅಂತ ಮಾತಾಡ್ತಾ ಅಮ್ಮು ಹತ್ರ ಹೋಗ್ತಾರೆ. ಅಮ್ಮು ಆಗ, ಸಾರಿ ನಾನ್ ಮಾಡಿದಿಂದ ನಿಮ್ಗೆಲ್ಲ ಬೇಜಾರಾಯ್ತು, ಆದ್ರೆ ಇನ್ನೊಂದ್ಸಾರಿ ಈ ತರ ಮಾಡಲ್ಲ, ಎಲ್ಗಾದ್ರೂ ಹೋಗ್ಬೇಕಂದ್ರೆ ನಿಮ್ಗೆ ಹೇಳೇ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಎಲ್ರು, ಅಯ್ಯೋ ತರ್ಲೆ, ಮತ್ತೆ ಅಂದ್ರೆ ನೀನ್ ಇನ್ನೊಂದ್ಸಾರಿ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದೀಯಾ, ಹಾಕ್ತೀನಿ ನೋಡು ಅಂತ ಗಿರಿಜಾ ತಮಾಷೆ ಮಾಡ್ಕೊಂಡು ಒಂದ್ ಏಟ್ನ ಅಮ್ಮುಗೆ ಹಾಕ್ತಾಳೆ. ಈ ಕಡೆ ಜ್ಯೋತಿ ಲೇಟ್ ಆಗಿ ಮನೆಗೆ ಬರ್ತಾ ಇರ್ತಾಳೆ. ಪುಣ್ಯ ಯಾರು ಹಾಲಲ್ಲಿ ಯಾರು ಇಲ್ಲ, ಆರಾಮಾಗಿ ಹೋಗಿ ರೂಮ್ ಸೇರ್ಕೊಂಡ್ಬಿಡ್ಬೇಕು ಅಂತ ಹೋಗುವಷ್ಟರಲ್ಲಿ ಚಂದ್ರು ಬಂದು ಲೈಟ್ ನ ಹಾಕ್ಬಿಡ್ತಾನೆ. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು, ಇಷ್ಟೊತ್ತಾ ನಮ್ಮ ಮನೆಗ್ ಬರೋದು ಅಂತ ಕೇಳಿದಾಗ, ಅದು ಅಪ್ಪ ಇವತ್ತು ಸ್ಪೆಷಲ್ ಕ್ಲಾಸ್ ಇತ್ತು ಅಂತ ಹೇಳ್ತಾಳೆ ಜ್ಯೋತಿ.
ಜ್ಯೋತಿ, ಸುಳ್ಳು ಹೇಳಕ್ ಹೋಗ್ಬೇಡ, ಇಷ್ಟೊತ್ತಿನಲ್ಲಿ ಯಾವನ್ನು ಸ್ಪೆಷಲ್ ಕ್ಲಾಸ್ ಇಡ್ತಾನೆ, ಎಲ್ಲ ಸುಳ್ಳು ಹೇಳ್ತೀಯಾ? ನಾನ್ ನಿಮ್ಮಪ್ಪ, ನಿನ್ ತಲೆಯಲ್ಲಿ ಏನು ಏನೇನ್ ಓಡ್ತಾ ಇದೀಯ ಅಂತ ನನ್ಗೆ ಸರಿಯಾಗಿ ಗೊತ್ತು, ನಿಜ ಹೇಳೆ ಎಲ್ಲಿಗೆ ಹೋಗಿದ್ದೆ ಅಂತ ದಬಾಯಿಸ್ತಾ ಇರ್ತಾನೆ. ಅದೇ ಟೈಮಿಗೆ ಜ್ಯೋತಿ ಅಮ್ಮ ಇಂದ್ರ ಬಂದು, ರೀ ಏನ್ರಿ ಮಾತಾಡ್ತಾ ಇದ್ದೀರಾ, ಒಳ್ಳೆ ಕೋರ್ಟಲ್ಲಿ ನಿಂತ್ಕೊಂಡು ವಿಚಾರಣೆ ಮಾಡೋ ತರ ನನ್ ಮಗಳನ್ನ ವಿಚಾರಣೆ ಮಾಡ್ತಾ ಇದ್ದೀರಾ, ಅವಳೇನ್ರಿ ತಪ್ಪು ಮಾಡಿದ್ಲು, ಏನೋ ಲೇಟ್ ಆಯ್ತು, ಇವಾಗ ಬಂದಿದ್ದಾಳಲ್ವಾ, ಸುಮ್ನೆ ಆಗ್ಬಿಡಿ ಅಂತ ಹೇಳ್ತಾ ಇರುವಾಗ, ಏನೇ ಏನೇ ಈ ತರ ಮಾತಾಡ್ತಾ ಇದೀಯಾ, ಇವಾಗ ಟೈಮ್ ಎಷ್ಟು ಗೊತ್ತಾ, ಇಷ್ಟೊತ್ತಲ್ಲಿ ಯಾವನೇ ಸ್ಪೆಷಲ್ ಕ್ಲಾಸ್ ಇರ್ತಾನೆ, ಕೊಟ್ಟಿರೋ ಸಲಿಗೆಯಿಂದ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ, ನಿನ್ನ ಸಿಗ್ದಾಕ್ಬಿಡ್ತೀನಿ ಅಂತ ಬೈದು ಮೇಲೆ ಹೊರಟೋಗ್ತಾನೆ ಚಂದ್ರು. ಈ ಕಡೆ ರಾಘವನ್ ಫೋನ್ ತಗೊಂಡು ಅಮ್ಮು ಕಾಮಿಡಿ ಮಾಡ್ತಾ ಇರ್ತಾಳೆ. ನೋಡಿದ್ರ ಇಲ್ಲಿ ಅವರು ಯಾವ ತರ ಈ ಫೋನ್ ನಲ್ಲಿ ಕವನ ಎಲ್ಲ ಕಳ್ಸಿದ್ದಾರೆ ಅಂತ, ಯಾವ್ದೋ ಹುಡುಗಿ ಕಳ್ಸಿದ್ದಾರೆ, ನೋಡೋಕೆ ತುಂಬಾ ಮಜವಾಗಿದೆ, ನೀವು ಕೇಳಿ ಅಂತ ಎಲ್ರಿಗೂ ಕೇಳಿಸ್ತಾ ಇರ್ತಾಳೆ. ಆಗ ಅದರಲ್ಲಿ ಕೆಲವೊಂದು ಎಮೋಷನಲ್ ವಾಯ್ಸ್ ರೆಕಾರ್ಡಿಂಗ್ ಬಂದ್ಬಿಡುತ್ತೆ. ಅದನ್ನ ಕೇಳಿ ವಲ್ಲಭನ್ಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ, ಹಾಗೆ ಸಿಟ್ಟುನು ಬಂದ್ಬಿಡುತ್ತೆ. ಅಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ನಿನ್ಗೆ? ಅವ್ರು ನಿನಗೆ ಒಳ್ಳೇದ್ ಮಾಡಿದ್ರೆ ಅವ್ರು ಒಂದ್ ವಿಷಯನ ಇಟ್ಕೊಂಡು ಕಿಂಡಲ್ ಮಾಡ್ತೀಯಾ? ಪಾಸ್ಟ್ ಅನ್ನೋದು ಎಲ್ಲರಿಗೂ ಇರುತ್ತೆ, ಅದನ್ನ ಇಟ್ಕೊಂಡು ಈ ತರ ತಮಾಷೆ ಮಾಡಬಾರ್ದು ಇಡಿಯಟ್ ಅಂತ ಬೈಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ಬೆಳಗ್ಗೆ ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾರೆ. ಆಗ ಮೀನಾ, ಇವತ್ತು ನಮ್ಮಮ್ಮನ್ ಬರ್ತಡೇ, ಅದಕ್ಕೋಸ್ಕರ ನಾನು ರಂಗೋಲಿನ ಹಾಕ್ತೀನಿ ಅಂತ ಹೇಳ್ತಾ ಇರುವಾಗ ಅಮ್ಮ ಬಂದು, ಹೌದಾ ನಿಮ್ಮಮ್ಮನ್ ಬರ್ತಡೇನಾ ಅಂತ ಹೇಳಿದಾಗ, ನಮ್ಮಮ್ಮಂದ್ ಅಷ್ಟೇ ಇಲ್ಲ ನಿಮ್ಮಮ್ಮಂದು ಬರ್ತಡೇ ಅಂತ ಹೇಳಿದಾಗ, ಹೌದಾ ಅದ್ ಹೇಗೆ ಸಾಧ್ಯ ಅಂತ ಅಮ್ಮು ಕೇಳ್ತಾಳೆ. ಇವತ್ತು ಇವತ್ತು ಭುವನೇಶ್ವರಿ ಹುಟ್ಟಿದ ದಿವ್ಸ ಅಲ್ವಾ, ಇವತ್ತು ನವೆಂಬರ್ ಒಂದಲ್ವಾ, ಯಾಕೆ ಮರ್ತ್ಬಿಟ್ರಾ ಅಂತ ಹೇಳಿದಾಗ, ಓ ಹೌದಲ್ವಾ, ನಾವೆಲ್ಲ ಮರ್ತೇ ಬಿಟ್ಟಿದ್ವಿ, ಸರಿ ಹಾಗಿದ್ರೆ ಎಲ್ರು ಸೇರಿ ರಂಗೋಲಿನ ಹಾಕೋಣವಾ ಅಂತ ಹೇಳಿ ನಮ್ ಕನ್ನಡಾಂಬೆ ಇರೋದು ಜನ ಹಾಕಿ ಎಲ್ರು ಖುಷಿ ಪಡ್ತಾರೆ. ಎಲ್ರು ಒಂದ್ಸರಿ ಕನ್ನಡಾಂಬೆಗೆ ಜೈ, ಕನ್ನಡಾಂಬೆಗೆ ಜೈ ಅಂತ ಜೈಕಾರ ಹಾಕ್ತಾರೆ. ಈ ಕಡೆ ಗಿರಿಜಾ ಟೀ ಮಾಡೋಕೆ ಅಂತ ಅಡಿಗೆ ಮನೆಯಲ್ಲಿ ಇರ್ತಾಳೆ. ಅದೇ ಟೈಮಿಗೆ ಅಮ್ಮು ಅಲ್ಲಿ ಬಂದು, ಅತ್ತೆ ಎಲ್ಲ ನೀವೇ ಕೆಲಸ ಮಾಡ್ತೀರಲ್ವಾ, ನನ್ಗೂ ಏನಾದ್ರು ಹೇಳಿ ಅಂತ ಹೇಳಿದಾಗ, ನೀನೇನು ತಲೆ ಕೆಡಿಸ್ಕೋಬೇಡ, ನೀನ್ ಆರಾಮಾಗಿ ಕೂಡು, ನಾನ್ ಟೀ ಮಾಡ್ಕೊಡ್ತೀನಿ ನಿನಗೆ ಅಂತ ಹೇಳ್ತಾಳೆ. ಇರ್ಲಿ ಬಿಡತ್ತೆ, ಇವತ್ತು ಒಂದ್ ದಿವ್ಸನಾದ್ರೂ ನಾನ್ ಮಾಡ್ತೀನಿ, ನಾ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನೀವೇ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಸರಿ ಹೌದಾ, ಸರಿ ಹಾಗಿದ್ರೆ ಮಾಡು ಅಂತ ಹೇಳ್ತಾಳೆ. ಆಗ ಆಮೇಲೆ ಅತ್ತೆ ಅದು ಟೀನ ಹೇಗ್ ಮಾಡ್ತಾರೆ ಅಂತ ಕೇಳಿದಾಗ, ಏನೇ ನೀನು ಈ ತರ ಕೇಳ್ತಾ ಇದೀಯಾ ಅಂದ್ರೆ ನಿನಗೆ ಅಡಿಗೆ ಮಾಡಕ್ ಬರಲ್ವಾ ಅಂತ ಇಬ್ರು ಮಾತಾಡ್ಕೋತಾ ಇರ್ತಾರೆ. ಅದೇ ಟೈಮಿಗೆ ಮೀನಾ ಬಂದು, ಚಿಕ್ಕ ಸೊಸೆ ಬಂದಿದ್ದಾಳೆ ಅಂತ ನನ್ನ ಮರ್ತೇ ಬಿಟ್ಟಿದ್ದೀರಾ, ಇಷ್ಟೊಂದ್ ಮೋಸನಾ ಅಂತ ತಮಾಷೆ ಮಾಡ್ತಾ ಇರ್ತಾಳೆ. ಆಗ ಗಿರಿಜಾ, ಹಾಗೇನಿಲ್ಲ ಕಣೆ, ಅವಳಿಗೆ ಅಡ್ಗೆ ಮಾಡಕ್ಕೆ ಬರಲ್ವಂತೆ, ಅದಕ್ಕೆ ಅವಳಿಗೆ ಟೀ ಯಾವ ತರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೆ ಅಂತ ಹೇಳಿ ಟೀನ ಮಾಡಿ ಕೆಳಗಡೆ ಇಳಿಸ್ತಾರೆ. ಅದೇ ಟೈಮಿಗೆ ನಂದಕುಮಾರ್ ಹೊರಗಡೆ ಬರ್ತಾನೆ. ಗಿರಿಜಾ ಗಿರಿಜಾ ಟೀ ಕೊಡೆ ಒಂದ್ ಗ್ಲಾಸು ಅಂತ ಕೇಳಿದಾಗ, ಅಯ್ಯೋ ನಿಮ್ಮ ಮಾವ ಬಂದ್ರು ಹೋಗೆ ಟೀ ಕೊಟ್ಟು ಅವ್ರನ್ನ ಮನಸ್ಸನ್ನ ಗೆದ್ಬಿಡು ಅಂತ ಹೇಳಿದಾಗ ಅಮ್ಮು, ಅಯ್ಯೋ ಬೇಡ ಅತ್ತೆ ನಂಗ್ ಭಯ ಆಗುತ್ತೆ ಅಂತ ಹೇಳಿದಾಗ, ಏನಾಗಲ್ಲ ಹೋಗೆ ಅಂತ ಹೇಳಿ ಟೀನ ಅಮ್ಮು ಹತ್ರ ಕೊಟ್ಟು ಕಳಿಸ್ತಾರೆ. ಆಗ ಭಯದಲ್ಲಿ ಅಮ್ಮು ಹತ್ರ ಬಂದು, ಸೋಫಾಕ್ಕೆ ಕಾಲು ಎಡವಿ ಟೀನ ನಂದನ್ ಮೇಲೆ ಬಿಸಾಕ್ಬಿಡ್ತಾಳೆ. ನಂದನ್ಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಏನಿದು ಪರಿಜ್ಞಾನ ಇದೆಯಾ ಗಿರ್ಜಾ, ಬಾಯಿಲಿ, ನನ್ನ ಮೆಚ್ಚೋಕೆ ಏನೇನೋ ಪ್ರಯತ್ನಗಳನ್ನೆಲ್ಲ ಮಾಡೋಕ್ ಹೋಗ್ಬೇಡ, ಮೈ ಮೇಲೆ ಪರಿಜ್ಞಾನ ಇಟ್ಕೊಂಡು ಕೆಲಸ ಮಾಡಿ, ಅದನ್ನ ಬಿಟ್ಟು ಈ ತರ ಎಲ್ಲ ಮಾಡೋಕ್ ಹೋಗ್ಬೇಡಿ ಅಂತ ಸಿಟ್ಟು ಮಾಡ್ಕೊಂಡು ಆಚೆ ಹೊರಟೋಗ್ಬಿಡ್ತಾನೆ. ಆಗ ಅಮ್ಮು, ಏನತೆ ಇದು, ಮಾವ ಇಷ್ಟೊಂದ್ ಸಿಟ್ಟು ಮಾಡ್ಕೋತಾ ಇದಾರೆ, ಬಿ ಪಿ ಅಂದ್ರೆ ಇದೇ ತರ ಇರುತ್ತಾ, ನಾನು ಇದೇ ಮೊದ್ಲು ನೋಡ್ತಾ ಇರೋದು ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಆಫೀಸ್ ನಲ್ಲಿ ವರ್ಕ್ ಮಾಡ್ತಾ ಇರ್ತಾಳೆ. ಇವತ್ ಹೇಗಿದ್ರು ಕನ್ನಡ ರಾಜ್ಯೋತ್ಸವ ಅಲ್ವಾ, ಹಾಗಿದ್ಮೇಲೆ ಕನ್ನಡಗೋಸ್ಕರ ನಾವೇನಾದ್ರೂ ಮಾಡ್ಬೋದಲ್ಲ, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ, ಯಾಕ್ ನಾವು ಪುಸ್ತಕನ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಬಾರ್ದು, ಬಂದಿರೋ ದುಡ್ಡಲ್ಲಿ ಕನ್ನಡಕ್ಕೋಸ್ಕರ ಏನಾದ್ರೂ ಮಾಡಿದ್ರೆ ಆಯ್ತು, ಹಾಗಿದ್ರೆ ಹೋಗೋಣ, ಹೇಗಾದ್ರೂ ಮಾಡಿ ಪುಸ್ತಕನ ಮಾರಾಟ ಮಾಡೋಣ ಅಂತ ಮೀನಾ ಎಲ್ಲಾ ಸ್ಟಾಫ್ಗೂ ಹೇಳ್ತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸೇರೋಣ. ಸೊ ಅಲ್ಲಿವರೆಗೂ tata, bye bye and take care.